ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಪಿಕಪ್ ತಾನೆ ಇದು?
ಹೌದು, ಪಿಕಪ್ F B.
F ಇದು one point three one point seven ಇದು?
One point three sir ಇದು.
ಒನ್ ಪಾಯಿಂಟ್ ತ್ರೀ ಮಾಡಲ್ ಸರ್ ಇದು?
ಅದು ಹದಿನೈದು.
ಓನರ್ ಎಷ್ಟಾಗಿದ್ದಾರೆ ಇದು ಗಾಡಿಗೆ?
ಓನರ್ ತರ್ಡ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹ್ಞೂ ಸರ್, ಇದೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಲ್ಲ ಗಾಡಿ ಇದು?
ಹ್ಞೂ ಸರ್, ಲೋನ್ ಎಲ್ಲ ಕ್ಲಿಯರ್ ಇದೆ. ಲೋನ್ ಆಪ್ಷನ್ ಬೇಕಾದ್ರೆ ಇದೆ.
ಲೋನ್ ಆಪ್ಷನ್ ಕೊಡ್ತಿದ್ದೀರಾ? ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಅಂದ್ರಿ?
ಸರ್, ಇದು ಒಂದು ಲಕ್ಷ ಓಡಿದೆ ಸರ್.
ಒಂದು ಲಕ್ಷ ಹೊಡಿದೆ.
ಹೌದು.
ಹ್ಞೂ ಗಾಡಿ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹೌದು ಸರ್, ಎಲ್ಲ ಕ್ಲೀನಾಗಿ ರೆಡಿ ಆಗಿದೆ ಗಾಡಿ.
ಎಲ್ಲ ರೆಡಿ ಮಾಡಿಸಿದ್ರಾ?
ಹೌದು ಸರ್, ರೆಡಿ ಮಾಡಿಸಿ, ಶೇಪ್ ರೀಪೇಂಟ್ ಮಾಡಿಸಿ, ಶೇಪು ಬಾಡಿ ಎಲ್ಲ.
ಹ್ಞೂ ಹ್ಞೂ
ಅಂದ್ರೆ ಈಗ ರಸ್ಟಿಂಗ್ ಬರಕ್ ಸ್ಟಾರ್ಟ್ ಆಗುತ್ತೆ.
ಹೌದಾ?
ಮಳೆಗಾಲ ಅಲ್ಲ, ಅದಕ್ಕೆ ಎಲ್ಲ ಮಾಡಿ ಈಗ ಕೊಡ್ತಾ ಇರೋದು.
ಹಾಂ ಹಾಂ ಎಲ್ಲ ರೆಡಿ ಮಾಡಿಸಿಟ್ಟಿದ್ದೀರಾ?
ಹೌದು ಸರ್.
ಹ್ಞೂ ಲೊಕೇಶನ್ ಎಲ್ಲೈತೆ ಸರ್ ಗಾಡಿದು?
ಮಂಗಳೂರು.
ಚಿಕ್ಕಮಂಗ್ಳೂರಾ?
ಹೌದು ಸರ್.
ಅಲ್ಲೇ ಲೋಕಲ್ ಏನಾ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೊಂದು ಐದು ಎಪ್ಪತ್ತು ಸರ್.
ಐದು ಎಪ್ಪತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿಗೆ?
ನಾಲ್ಕು ಲಕ್ಷ ಲೋನು.
ನಾಲ್ಕು ನಾಲ್ಕು ಲಕ್ಷ ಲೋನೇ ಮಾಡಿಸ್ಕೊಡ್ತೀರಾ? ಇನ್ನು ಎಪ್ಪತ್ತು ಸಾವಿರ ಡೌನ್ ಡೌನ್ ಪೇಮೆಂಟ್ ಮಾಡಬೇಕು.
ಹೌದು ಸರ್.
ನಾಲ್ಕು ಲಕ್ಷ ಲೋನ್ ಆಗ್ತದೆ.
ಹೌದು.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
Okay sir, okay.